ನಮಸ್ಕಾರ ವೀಕ್ಷಕರೇ, prajapratidhvani news ಗೆ ಸ್ವಾಗತ. ನಾನು ಅದ್ವಿಕಾ. ಎರಡು ತಿಂಗಳಾದರೂ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಸರಿಪಡಿಸಿಲ್ಲ ಎಂದ್ರೆ ಅದು ಆಸ್ಪತ್ರೆಯೋ ಅಥವಾ ಖಾಸಗಿ ವಿಕಿರಣ ಕೇಂದ್ರಗಳಿಗೆ ಹಸ್ತಾಂತರಿಸಿದ್ದಾರೆಯೋ ಎಂಬುದೇ ಪ್ರಶ್ನೆಯಾಗಿದೆ. ದುರಸ್ತಿಯಾಗದ ವಿಕಿರಣ ಯಂತ್ರದಿಂದ ಸಾರ್ವಜನಿಕರ ಅಲೆದಾಟ ತಪ್ಪುತ್ತಿಲ್ಲ. ಸಿರುಗುಪ್ಪ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಖಾಲಿಯಾಗಿದೆ ಎಂದು ನಾಳೆ ಬಾ ನಾಳೆ ಬಾ ಎಂದು ಎಕ್ಸ್ರೇ ಮಾಡದೆ ಎರಡು ದಿನಗಳಿಂದ ನಮ್ಮನ್ನ ಊರಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಊರಿಗೆ ಅಲೆದಾಡಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಸಿರುಗುಪ್ಪ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ದಾಸ್ತಾನು ಲಭ್ಯವಿಲ್ಲದಿರುವುದರಿಂದ ವಿಕಿರಣ ಶಸ್ತ್ರಚಿತ್ರಣ ಅಧಿಕಾರಿ ಯಲ್ಲಪ್ಪ ಇವರಿಗೆ ವಿಕಿರಣ ಚಿತ್ರಣವನ್ನ ವೈದ್ಯಾಧಿಕಾರಿಗಳಿಗೆ ಮುಂದಿನ ಆದೇಶದವರೆಗೂ ವಾಟ್ಸ್ಆಪ್ ಮೂಲಕ ಕಳುಹಿಸಬೇಕು ಎಂದು ಸೂಚಿಸಲಾಗಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ರೋಗಿಗಳು ಸಹಕರಿಸಬೇಕು ಎಂದು ವಿನಂತಿಸಿಕೊಳ್ಳಲಾಗಿದೆ ಎಂದು ಜ್ಞಾಪನಾ ಪತ್ರ ಅಂಟಿಸಲಾಗಿದೆ. ಆದರೆ ಇಂದು ವಾಟ್ಸ್ಆಪ್ ಮೂಲಕ ಚಿತ್ರೀಕರಣ ಕಳುಹಿಸದಿರುವ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರಾದ ಮಹೇಶ್, ರಾಮಾಂಜನೇಯಲು ಹಾಗೂ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದರು. ಎರಡು ತಿಂಗಳಾದರೂ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಎಂದರೆ ಅದು ಆಸ್ಪತ್ರೆಯೋ ಅಥವಾ ಖಾಸಗಿ ವಿಕಿರಣ ಕೇಂದ್ರಗಳಿಗೆ ಹಸ್ತಾಂತರಗೊಳಿಸಿದ್ದಾರೆಯೋ ಎಂಬುದೇ ಪ್ರಶ್ನೆಯಾಗಿದೆ ಎಂದರು. ಖಾಸಗಿ ಎಕ್ಸ್ರೇ ಕೇಂದ್ರಗಳ ಮೂಲಕ ದುಡ್ಡು ಮಾಡುವ ಉದ್ದೇಶದಿಂದ ಎರಡು ದಿನಗಳಿಂದ ಅಲ್ಲಿ ಹೋಗು ಇಲ್ಲಿ ಹೋಗು ಎಂದು ಕಳುಹಿಸುತ್ತಿದ್ದು ಆಸ್ಪತ್ರೆ ಇದ್ದು ವ್ಯರ್ಥವಾಗಿದೆ. ಉಚಿತವಾಗಿ ಎಕ್ಸ್ರೇ ಮಾಡುವ ಯಂತ್ರವೇ ಕೆಟ್ಟು ಹೋಗಿ ಎರಡು ತಿಂಗಳಾದರೆ ಸಾಮಾನ್ಯ ಕಡು ಬಡವರ ಸೌಲಭ್ಯಗಳು ಕುಸಿದಂತಾಗಿದೆ ಎಂದು ಇನ್ನಿತರ ರೋಗಿಗಳು ಆರೋಪಿಸಿದರು. ಇನ್ನು ಮುಂದಾದರೂ ಸಂಬಂಧಿಸಿದ ಅಧಿಕಾರಿಗಳು ಈ ಬಗ್ಗೆ ಎಚ್ಚೆತ್ತು ಆಸ್ಪತ್ರೆಯಲ್ಲಿ ಒಂದು ವೇಳೆ ಯಂತ್ರ ದುರಸ್ತಿಯಾಗಿದ್ದರೆ ಸರಿಪಡಿಸಬೇಕು, ಇಲ್ಲವೇ ದುಡ್ಡು ಮಾಡುವ ಉದ್ದೇಶದಿಂದ ಜನರನ್ನ ಅಲೆದಾಡಿಸುತ್ತಿದ್ದರೆ ಸಂಬಂಧಿಸಿದವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಮೂಲಭೂತ ಚಿಕಿತ್ಸೆ, ವಿಕಿರಣ ಚಿತ್ರಣದಂತಹ ಸೌಲಭ್ಯಗಳನ್ನು ಕಲ್ಪಿಸಬೇಕಾಗಿದೆ.
ಸರ್, ವಾಟ್ಸಪ್ಗೆ ಹಾಕೂ ಬರಲ್ಲ, ವಾಟ್ಸಪ್ಪಿಗೆ ಕಳ್ಸೋಕ್ಕೂ ಬರಲ್ಲ.
ಅವ್ರು ಕೇಳಿ, ಡಾಕ್ಟರ್ ವೇಣು ಸರ್ ಕೇಳಿ, ಅವ್ರು ಮಾತಾಡ್ಬೇಕು, ನಾವೆಲ್ಲ ಮಾತಾಡೋದಲ್ಲ.
ಹೇಳಿ, ಹೆಸ್ರು ಹೇಳಿ.
ನಾನು ಮಹೇಶ ರಾರವಿ. ಎರಡು ದಿನ ಭುಜ ನೋವಾಗಿ ಎಷ್ಟೋ ತೆಗ್ಸ್ಕೊಂಬ ಅಂತಂದೇಳಿ ಡಾಕ್ಟ್ರ್ ಅಂದರೆ ಬಂದು ಕೇಳಿದರೆ ಎರಡು ದಿನದಿಂದ ತೆಗಿಬಾರ್ದು ಏನಿಲ್ಲ, ಎರಡು ತಿಂಗಳು ಆತು ಕೆಟ್ಟೋಗಿ, ಅದು ಕಾಪಾಗಿ ಆಗ್ಯಾವ ಈ ಕಾಪಾಗಿ ಆಗ್ಯಾವ ಅಂತ ಹೇಳ್ತಿದ್ದಾರೆ ಸರ್. ಮತ್ತು ನಮ್ಗೆ ಹೆಂಗೆ ಸರ್, ನಮ್ಮ ಕಸ್ಟಮರ್ ಎಲ್ಲರೂ ಜನ ಬಂದು ನಿಂತಾರೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಾಂಜನೇಯಲು ಅಂತೇಳಿ.
ಎಷ್ಟು ಸಲ ಆಯ್ತು ನೀವು ಬರೋಕಿಲ್ಲ?
ಎರಡು ದಿನ ಆಯ್ತು ಬರೋಕೆ. ಅಕ್ಕ ಎಷ್ಟೋ ತೆಗ್ದು ಅಂದ್ರೆ ತೆಗಿತಾ ಇಲ್ಲ. ಏನು ಕಾಫಿ ಆಗಿ ಹೋಗಿದೆ ಅಂತೆ. ಎದಕ್ಕಾಗಿ ಆಗಿದೆ? ಗೌರ್ಮೆಂಟ್ ಹಾಸ್ಪಿಟ್ಲಿ ಸ್ಟಾಕ್ ಇರಬೇಕು, ಮಿಷಿನ್ ಕೆಟ್ಟೋಗೈತಂತೆ. ಅದು ಎರಡು ತಿಂಗಳು ಆಯ್ತಂತೆ ಮಿಷಿನ್ ಕೆಟ್ಟೋಗಿ, ಆದರೆ ಮಾಡಿಸ್ತಾ ಇಲ್ಲ.
ಎರಡು ತಿಂಗಳಿಂದ ಹಾಂ ಏನು ಮಾಡ್ತಾರೆ ಬಿಡಿಸಿ ಬಿಡಿಸಿ
ಏನು ಮಾಡ್ತಾರೆ? ಎರಡು ತಿಂಗಳಿಂದ ಏನು ಮಾಡ್ತಾ ಇದಾರೋ ಅರ್ಥ ಆಗ್ತಾ ಇಲ್ಲ ಸಾರ್ ಅವರು.
ಇಷ್ಟೊತ್ತು ಮ್ಯಾಗೆ ಹೋಗಿ ಕೇಳಿದ್ರೆ ಹೋಗಿ ತೆಗೀರಿ, ಮೊಬೈಲ್ ಹಾಕಿ ಕಳ್ಸ್ರು ಅಂತಂದ್ರು.
ಅವ್ರು
ಮತ್ತೆ ಇವಾಗ ಇವಾಗ ಕೇಳಿದ್ರೆ ಇವಾಗ ಅವರೇ ಆಫ್ ಮಾಡಂತ ಹೇಳಿದಾರಂತೆ.
ಅವ್ರು ಕೇಳ ಅವ್ರು ಕೇಳು
ಎದಕ್ಕಾಗಿ ಆಫ್ ಮಾಡಂತಂದ್ರೆ ಅವರು
ಅವ್ರು ಕೇಳಿ ಇವ್ರು ಕೇಳು ಅಂತಾರೆ. ಹೇಳಿ ಹೇಳಿ.
ಸಮಸ್ಯೆ ನೋಡಿ ಹೇಳ್ರಿ.
ಇದಾಗಿತ್ತು ಇವತ್ತಿನ prajapratidhvani news. ನಮಸ್ತೆ.